ಚಿತ್ತಾಪುರದಲ್ಲಿ RSS ಪಥಸಂಚಲನದ ಸದ್ದು. ಈ RSS ಪಥಸಂಚಲನದ ಬಗ್ಗೆ ನಿಜಕ್ಕೂ ಹೈಕೋರ್ಟ್ ಹೇಳಿದ್ದೇನು? ಆದರೆ ಈ BJPಗರು ಹೇಳ್ತಾ ಇರೋದೇನು, ಸತ್ಯ ಏನು? ಈ ವಿಡಿಯೋ ನೋಡಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರದಲ್ಲಿ RSS ಸಂಘಟನೆ ಪಥಸಂಚಲನ ನಡೆಸೋ ವಿಚಾರ ಸದ್ಯ ಚರ್ಚೆಯಲ್ಲಿದೆ. ಅಕ್ಟೋಬರ್ 19ರಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದರೆ RSSನಿಂದ ಮಧ್ಯಾಹ್ನ 3 ಗಂಟೆಯಿಂದ ಸಾಯಂಕಾಲ 6:30ರವರೆಗೆ ಆಯೋಜನೆ ಮಾಡಿದ್ದ ಈ ಪಥಸಂಚಲನ ಕಾರ್ಯಕ್ರಮಕ್ಕೆ ತಹಶೀಲ್ದಾರ್ ನಾಗಯ್ಯ ಹಿರೇಮಠ ಅವರು ಅನುಮತಿಯನ್ನ ನಿರಾಕರಣೆ ಮಾಡಿ ಆದೇಶವನ್ನ ನೀಡಿದ ಬಳಿಕ ಈ ವಿಚಾರ ಹೆಚ್ಚು ಸದ್ದು ಮಾಡಿತ್ತು, ಹಾಗೇನೆ ಚರ್ಚೆಗೂ ಕೂಡ ಕಾರಣ ಆಗಿತ್ತು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
RSS ಪಥಸಂಚಲನ ಅನುಮತಿ ಕೋರಿ ಅರ್ಜಿಯನ್ನು ಸಲ್ಲಿಸಿದ RSS ಜಿಲ್ಲಾ ವ್ಯವಸ್ಥಾಪಕ ಪ್ರಹ್ಲಾದ್ ವಿಶ್ವಕರ್ಮ ಅವರಿಗೆ ಪತ್ರವನ್ನು ಬರೆದಿರೋ ತಹಶೀಲ್ದಾರ್ ಅವರು, ಪಥಸಂಚಲನ ನಡೆಸೋ ಭಾನುವಾರ ದಿವಸನೇ ಭೀಮ್ ಆರ್ಮಿ ಮತ್ತು ದಲಿತ ಪ್ಯಾಂಥರ್ ಸಂಘಟನೆಗಳು ಚಿತ್ತಾಪುರ ಪಟ್ಟಣದಲ್ಲಿ ಪಥಸಂಚಲನವನ್ನ ನಡೆಸೋದಕ್ಕೆ ಅನುಮತಿಯನ್ನ ನೀಡಬೇಕು ಅಂತ ಕೋರಿದ್ದಾರೆ. ಹೀಗಾಗಿ ಒಂದೇ ಸಮಯದಲ್ಲಿ ಪಥಸಂಚಲನಕ್ಕೆ ಎಲ್ಲಾ ಸಂಘಟನೆಗಳು ಅನುಮತಿಯನ್ನ ಕೋರಿರೋದ್ರಿಂದ ಕಾನೂನು ಸುವ್ಯವಸ್ಥೆ ಹದಗೆಡೋ ಸಂಭವ ಇದೆ. ಅನುಮತಿಯನ್ನ ನೀಡಬಾರದು ಅಂತ ಪೊಲೀಸ್ ಅಧಿಕಾರಿಗಳು ವರದಿಯನ್ನ ನೀಡಿದ್ದಾರೆ ಅಂತ ಆದೇಶ ಪತ್ರದಲ್ಲಿ ಅವರು ತಿಳಿಸಿದ್ರು. ಶಾಂತಿ ಮತ್ತು ಕಾನೂನು ಸುವ್ಯವಸ್ಥೆಗೆ ಭಂಗ ಉಂಟಾಗಬಹುದು ಮತ್ತು ಅಹಿತಕರ ಘಟನೆಗಳು ನಡೆಯದಂತೆ ತಡೆಯೋದಕ್ಕೆ ಪಥಸಂಚಲನಕ್ಕೆ ಅನುಮತಿಯನ್ನ ನಿರಾಕರಿಸಿ ತಹಶೀಲ್ದಾರ್ ಅವರು ಆದೇಶವನ್ನ ನೀಡಿದ್ರು. ಚಿತ್ತಾಪುರದಲ್ಲಿ ಅಕ್ಟೋಬರ್ 19ರ ಮಧ್ಯಾಹ್ನ 3ಕ್ಕೆ ಪಥಸಂಚಲನವನ್ನ ನಡೆಸೋದಕ್ಕೆ ಅನುಮತಿಯನ್ನ ನಿರಾಕರಿಸಿರೋ ತಹಶೀಲ್ದಾರ್ ಅವರ ಕ್ರಮಕ್ಕೆ ಆಕ್ಷೇಪಿಸಿ RSSನ ಕಲಬುರಗಿ ಜಿಲ್ಲಾ ಸಂಚಾಲಕ ಅಶೋಕ್ ಪಾಟೀಲ್ ಅವರು ಸಲ್ಲಿಸಿದ ಅರ್ಜಿಯನ್ನ ನ್ಯಾಯಮೂರ್ತಿ MGS Kamal ಅವರ ವಿಶೇಷ ಏಕಸದಸ್ಯ ಪೀಠ ವಿಚಾರಣೆಯನ್ನ ನಡೆಸಿದೆ. ಮೆರವಣಿಗೆ ಸಂಬಂಧ ಸೂಕ್ತ ಕಾನೂನು ಕ್ರಮಗಳನ್ನು ಕೈಗೊಂಡು ವರದಿಯನ್ನ ಸಲ್ಲಿಸುವಂತೆ ಸೂಚನೆಯನ್ನ ನೀಡಿದೆ. ಹಾಗೇನೆ ಈ ವಿಚಾರಣೆಯನ್ನ ಹೈಕೋರ್ಟ್ ಅಕ್ಟೋಬರ್ 24ರಂದು ಮಧ್ಯಾಹ್ನ 2:30ಕ್ಕೆ ಮುಂದೂಡಿದೆ. ಆದರೆ ಹೈಕೋರ್ಟ್ ಏನು ಹೇಳಿದೆ ಅನ್ನೋದನ್ನ ಅರಿಯದೇ ಇರೋ ಕೆಲವರು ಕೋರ್ಟ್ ಅನುಮತಿಯನ್ನ ನೀಡಿದೆ ಅಂತ ಸುದ್ದಿಯನ್ನ ಹಬ್ಬಿಸಿದ್ರು. ಈ BJPಗರು ಕೂಡ ಇದನ್ನೇ ಹೇಳಿದ್ರು. ಆದ್ರೆ ನಿಜಕ್ಕೂ ಈ ಪಥಸಂಚಲನ ವಿಚಾರಕ್ಕೆ ಸಂಬಂಧಿಸಿದಂತೆ ಹೈಕೋರ್ಟ್ ಹೇಳಿದ್ದೇನು? ಹೈಕೋರ್ಟ್ ತೀರ್ಪು ನಿಜಕ್ಕೂ RSSಗೆ ಅನುಮತಿಯನ್ನ ನೀಡಿತಲ್ಲ, ಬದಲಿಗೆ ಸರ್ಕಾರದ ಅಧಿಕಾರಿಗಳಿಗೆ ಸಂಪೂರ್ಣ ಮಾಹಿತಿಯನ್ನ ನೀಡಿ ಕಾನೂನುಬದ್ಧವಾಗಿ ಅನುಮತಿಯನ್ನ ಪಡೆದು ಮಾತ್ರ ಮುಂದುವರಿರಿ ಅಂತ ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಿದೆ. ಪಥಸಂಚಲನಕ್ಕೆ ಅನುಮತಿ ಅಂದ್ರೆ ಎಲ್ಲಿಂದ ಎಲ್ಲಿಯವರೆಗೆ ಪಥಸಂಚಲನ ನಡೆಯಲಿದೆ ಅನ್ನೋದನ್ನ ಕೋರಿ ಏತಕ್ಕಾಗಿ ಪಥಸಂಚಲನ ನಡೆಸಲಾಗ್ತಾ ಇದೆ ಅನ್ನೋದನ್ನ ಉಲ್ಲೇಖ ಮಾಡಿ ಸ್ಥಳ ಮತ್ತು ಸಮಯದ ಮಾಹಿತಿಯನ್ನ ನೀಡಿ ಅರ್ಜಿದಾರರು ಕಲಬುರಗಿಯ ಜಿಲ್ಲಾಧಿಕಾರಿ, ಉಪವಿಭಾಗಾಧಿಕಾರಿ, ತಹಶೀಲ್ದಾರ್ ಮತ್ತು ಪೊಲೀಸರಿಗೆ ಹೊಸದಾಗಿ ಇಂದು ಮನವಿ ಪತ್ರವನ್ನ ಸಲ್ಲಿಸಬೇಕು. ಅಕ್ಟೋಬರ್ 18ರಂದು ತಹಶೀಲ್ದಾರ್ ಅವರು ಎತ್ತಿರೋ ವಿಚಾರಗಳಿಗೂ ಅರ್ಜಿದಾರರು ನಿರ್ದಿಷ್ಟವಾಗಿ ಉತ್ತರವನ್ನ ನೀಡಬೇಕು. ಅರ್ಜಿದಾರರ ಪಥಸಂಚಲನದ ಹಾದಿಯನ್ನ ಪರಿಗಣಿಸಿ ರಾಜ್ಯ ಸರ್ಕಾರ ನ್ಯಾಯಾಲಯಕ್ಕೆ ಅಕ್ಟೋಬರ್ 24ಕ್ಕೆ ವರದಿಯನ್ನ ಸಲ್ಲಿಸಬೇಕು. ಅರ್ಜಿಯ ಮೆರಿಟ್ ಮೇಲೆ ಯಾವುದೇ ಆದೇಶ ಮಾಡಿಲ್ಲ, ಸರ್ಕಾರ ಸಲ್ಲಿಸೋ ವರದಿ ಆಧರಿಸಿ ನ್ಯಾಯಾಲಯ ನಿರ್ಧಾರ ಮಾಡಲಿದೆ ಅಂತ ಆದೇಶವನ್ನ ನೀಡಿತು. ಇದು ಸರ್ಕಾರದ ನಿಲುವನ್ನ ಬಲಪಡಿಸುವಂತಿದೆ. ಜಿಲ್ಲಾಡಳಿತ ಮೊದಲೇ ಅನುಮತಿಯನ್ನ ನಿರಾಕರಣೆ ಮಾಡಿದ್ರು RSS ಸಂಘಟನೆ ಕೋರ್ಟ್ಗೆ ಮೊರೆ ಹೋಗಿ ತನ್ನ ಆಕ್ರಮಣಕಾರಿ ಧೋರಣೆಯನ್ನ ತೋರಿಸಿದೆ. ಈ ಬಗ್ಗೆ ಮಾತನಾಡಿದ ಸಚಿವ ಪ್ರಿಯಾಂಕ್ ಖರ್ಗೆ ಅವರು RSS ಸದಸ್ಯರಿಂದ ಬೆದರಿಕೆಯನ್ನ ಎದುರಿಸಿದ್ದೇವೆ ಅಂತ ಹೇಳಿದ್ದಾರೆ. ಈ ಸಂಘಟನೆಯ ಹಿಂಸಾತ್ಮಕ ಮುಖವನ್ನ ಬಯಲು ಮಾಡಿದೆ ಅಂತ ಹೇಳಿದ್ದಾರೆ. ಇನ್ನು ಮತ್ತೊಮ್ಮೆ ಅರ್ಜಿ ಹಾಕಿದ್ರೆ ಅದನ್ನ ಪರಿಗಣಿಸಿ ಅಂತ ಹೈಕೋರ್ಟ್ ಹೇಳೋ ಮೂಲಕ RSS ಪಥಸಂಚಲನವನ್ನ ಭಾನುವಾರ ನಡೆಸೋದಕ್ಕೆ ಅವಕಾಶವನ್ನ ನೀಡಿಲ್ಲ, ನಿರಾಕರಿಸಿದೆ. ಅವರು ಮತ್ತೊಮ್ಮೆ ಅರ್ಜಿಯನ್ನ ಕೊಡಲಿ, ಆಗ ಸರ್ಕಾರ ಮತ್ತೆ ಯೋಚನೆ ಮಾಡುತ್ತೆ. ಇದು ಸ್ಪಷ್ಟ ಸಂದೇಶ. ಸಮಾಜದಲ್ಲಿ ಶಾಂತಿಯನ್ನ ಕಾಪಾಡೋದು ಬಹಳನೇ ಮುಖ್ಯ ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಮುಂದುವರೆದು ಮಾತನಾಡಿರೋ ಅವರು, ನೋಂದಣಿ ಪ್ರಮಾಣ ಪತ್ರ ಪಥಸಂಚಲನದಲ್ಲಿ ಎಷ್ಟು ಜನರು ಭಾಗವಹಿಸ್ತಾರೆ ಮತ್ತಿತರ ಮಾಹಿತಿಯನ್ನ ನೀಡದ ಕಾರಣ ತಹಶೀಲ್ದಾರ್ ಅವರು ಅನುಮತಿಯನ್ನ ನೀಡಿಲ್ಲ. ಇದನ್ನ ಪ್ರಶ್ನೆ ಮಾಡಿ RSSನವರು ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಈ ಸಮಾಜದಲ್ಲಿ ಶಾಂತಿಯನ್ನ ಕಾಪಾಡೋ ಜವಾಬ್ದಾರಿ ಸರ್ಕಾರದ್ದಾಗಿದೆ ಅಂತ ನ್ಯಾಯಮೂರ್ತಿಯವರು ಹೇಳಿದ್ದಾರೆ. ಅನುಮತಿ ನೀಡುವುದು ಸರ್ಕಾರದ ವಿವೇಚನೆಗೆ ಬಿಟ್ಟದ್ದು ಅಂತಾನೂ ಕೂಡ ಅವರು ಹೇಳಿದ್ದಾರೆ ಅಂತ ತಿಳಿಸಿದ್ದಾರೆ. ಆದರೆ ನಿರೀಕ್ಷೆಯಂತೆಯೇ ಈ BJP ನ್ಯಾಯಾಲಯದ ನಿರ್ದೇಶನಗಳನ್ನ ತಪ್ಪಾಗಿ ಓದುತ್ತಾ ಇದೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಮತ್ತು BJP ಯ ರಾಜ್ಯಾಧ್ಯಕ್ಷ BY Vijayendra ಅವರ ನೇತೃತ್ವದಲ್ಲಿ ತಪ್ಪು ಮಾಹಿತಿಯನ್ನ ಹರಡಲಾಗ್ತಾ ಇದೆ. ಹೈಕೋರ್ಟ್ ತೀರ್ಪನ್ನೇ ತಪ್ಪಾಗಿ ಅರ್ಥ ಮಾಡ್ಕೊಂಡಿರೋ ಈ BJPಗರು ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ. ಆದ್ರೆ ನಿಜಕ್ಕೂ ಚಿತ್ತಾಪುರದಲ್ಲಿ ನಿಗದಿಯಾಗಿರೋ RSS ಕಾರ್ಯಕ್ರಮಕ್ಕೆ ಅನುಮತಿಯನ್ನ ನೀಡಲಾಗಿಲ್ಲ. ಹೈಕೋರ್ಟ್ ಅರ್ಜಿದಾರರಿಗೆ ಅಂದ್ರೆ RSSನವರಿಗೆ ಹೊಸ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಮಾತ್ರ ನಿರ್ದೇಶನವನ್ನ ನೀಡಿದೆ. ಇದನ್ನ ರಾಜ್ಯ ಸರ್ಕಾರ ಪರಿಗಣಿಸಬಹುದು ಅಂತ ಹೇಳಿದೆ ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ನವೆಂಬರ್ 2ರಂದು ಪಥಸಂಚಲನ ನಡೆಸೋ RSSನ ಉದ್ದೇಶ ಕಾನೂನು ಪಾಲನೆಯಲ್ಲ, ಬದಲಿಗೆ ಸಮಾಜದಲ್ಲಿ ಭಯದ ವಾತಾವರಣವನ್ನ ಸೃಷ್ಟಿಸುವುದು ಅನ್ನೋದು ಸ್ಪಷ್ಟ ಆಗಿದೆ. ಹೈಕೋರ್ಟ್ ನಿರ್ದೇಶನ ಸರ್ಕಾರಕ್ಕೆ ಹೆಚ್ಚಿನ ಅಧಿಕಾರವನ್ನ ನೀಡಿದೆ. ಅನುಮತಿ ನೀಡೋ ಮೊದಲು ಸಾರ್ವಜನಿಕ ಶಾಂತಿ ಮತ್ತು ಸುರಕ್ಷತೆಯನ್ನ ಪರಿಗಣಿಸಬೇಕು ಅಂತ ಒತ್ತಾಯಿಸಿದೆ. RSSನಂತಹ ಸಂಘಟನೆಗಳು ಸರ್ಕಾರದ ನಿಯಮಗಳನ್ನ ಉಲ್ಲಂಘಿಸಿ ತಮ್ಮ ರಾಜಕೀಯ ಉದ್ದೇಶಗಳನ್ನ ಸಾಧಿಸೋದಕ್ಕೆ ಯತ್ನಿಸಿರುವುದು ಈ ರಾಜ್ಯದಲ್ಲಿ ಅಶಾಂತಿ ಹರಡುವಂತೆ ಮಾಡುತ್ತೆ. ಜಿಲ್ಲಾಡಳಿತ ಈಗಾಗಲೇ ಪಥಸಂಚಲನಕ್ಕೆ ಅನುಮತಿಯನ್ನ ನಿರಾಕರಿಸಿದೆ. ಸಮಾಜದಲ್ಲಿ ಸಾಮರಸ್ಯವನ್ನ ಕಾಪಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ.
ಹೈಕೋರ್ಟ್ ತೀರ್ಪು RSSಗೆ ಗೆಲುವಲ್ಲ, ಇದು ಸರ್ಕಾರದ ಹಕ್ಕುಗಳನ್ನು ದೃಢಪಡಿಸುವಂಥದ್ದು. ಅನುಮತಿಯನ್ನ ಪಡೆಯದೆ ಮುಂದುವರೆದ್ರೆ ಕಾನೂನು ಕ್ರಮಕ್ಕೆ ಒಳಗಾಗಬೇಕು ಅನ್ನೋದು ಎಚ್ಚರಿಕೆ ಆಗಿದೆ. ರಾಜ್ಯ ಸರ್ಕಾರ ಇಂತಹ ಸಂಘಟನೆಗಳ ಚಟುವಟಿಕೆಗಳನ್ನ ನಿಗಾ ಇಟ್ಟು ಜನರ ಸುರಕ್ಷತೆಯನ್ನ ಖಾತ್ರಿಪಡಿಸೋದು ಅಗತ್ಯ ಆಗಿದೆ. RSSನ ಧೋರಣೆ ಸಮಾಜದಲ್ಲಿ ವಿಭಜನೆಯನ್ನ ಸೃಷ್ಟಿ ಮಾಡುವಂಥದ್ದು. ಸರ್ಕಾರದ ನಿಲುವು ಸಾಮರಸ್ಯದ ಪರವಾಗಿದೆ. ಇನ್ನು ವಾದ ಪ್ರತಿವಾದದ ವೇಳೆ ಈ ರೀತಿ ಒಂದು ಗುಂಪಿಗೆ ಪಥಸಂಚಲನಕ್ಕೆ ಅನುಮತಿ ನೀಡೋದಕ್ಕೆ ಏನು ಕಾಯ್ದೆ ಇದೆ ಅಥವಾ ಏನು ನಿಬಂಧನೆಗಳಿವೆ ಅಂತ ಹೈಕೋರ್ಟ್ ಜಡ್ಜ್ ಅವರು ಕೇಳಿದ್ದಾರೆ. ಹೌದು, ಪಥಸಂಚಲನಕ್ಕೆ ಅನುಮತಿ ಕೋರಿ ಯಾವ ಪ್ರಾಧಿಕಾರಕ್ಕೆ ಅನುಮತಿ ಕೋರಬೇಕು, ಯಾವ ಕಾನೂನಿನ ಅಡಿ ಅನುಮತಿಯನ್ನ ಕೋರಬೇಕು ಅನ್ನೋ ವಿಚಾರ ಇಲ್ಲಿದೆ. ಗುಂಪೊಂದು ಪಥಸಂಚಲನ ನಡೆಸೋದಕ್ಕೆ ಅವಕಾಶ ಇದೆಯಾ? ಅದು ಪ್ರತಿಭಟನೆನೇ ಆಗ್ಬೇಕಂದಿಲ್ಲ, ಅದು ಮೌನ ಪ್ರತಿಭಟನೆ ಆಗಿರಬಹುದು. ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಇಚ್ಛಿಸಬಹುದು. ಇದಕ್ಕೆ ಅನುಮತಿ ಬೇಕಾ? ಹಾಗಾದ್ರೆ ಯಾರಿಂದ ಅನುಮತಿ ಪಡಿಬೇಕು? ಯಾವ ಕಾನೂನು ಜಾರಿಯಲ್ಲಿದೆ? ಯಾವ ಕಾನೂನಿನ ನಿಬಂಧನೆಗೆ ನಾವು ಒಳಪಟ್ಟಿದ್ದೇವೆ ಅಂತ ಸರ್ಕಾರವನ್ನ ಜಡ್ಜ್ ಅವರು ಪ್ರಶ್ನೆ ಮಾಡಿದ್ರು. ಅಂದ್ರೆ ಇದರ ಅರ್ಥ, ಯಾವುದೋ ಒಂದು ಸಂಘಟನೆಗೆ ಅನುಮತಿ ಕೊಡುವಾಗ ರಿಜಿಸ್ಟ್ರೇಷನ್ ಇರುತ್ತೆ, ಸಂಘಟನೆಯ ಲೆಟರ್ ಹೆಡ್ ಇರುತ್ತೆ. ಆದ್ರೆ ಈ RSS ನೋಂದಣಿ ಆಗಿಲ್ಲ. ಹಾಗಾಗಿ ಜಡ್ಜ್ ಈ ರೀತಿಯ ಒಂದು ಗುಂಪಿಗೆ ಅವಕಾಶವನ್ನ ನೀಡಬಹುದಾ ಅಂತ ಕೇಳಿದ್ದಾರೆ. ಹಾಗೇನೆ ತಹಶೀಲ್ದಾರ್ ಪಥಸಂಚಲನಕ್ಕೆ ಅನುಮತಿ ನೀಡಬೇಕು ಅಂತ RSS ಕೇಳಿದಾಗ ನೋಂದಣಿ ಪ್ರಮಾಣ ಪತ್ರ ಮತ್ತು ಎಷ್ಟು ಜನ ಭಾಗಿಯಾಗ್ತಾರೆ ಅನ್ನೋ ಬಗ್ಗೆ ಮಾಹಿತಿಯನ್ನ ನೀಡದೇ ಇರೋದಕ್ಕೆ ಅನುಮತಿಯನ್ನ ನೀಡಿಲ್ಲ ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಇದು ಕ್ಲಿಯರ್ ಆಗಿ ಇಲ್ಲಿವರೆಗೂ RSS ನೋಂದಣಿ ಆಗಿಲ್ಲ ಅನ್ನೋದನ್ನ ತೋರಿಸುತ್ತೆ. ಇತ್ತೀಚೆಗೆ 100 ವರ್ಷ ಶತಮಾನೋತ್ಸವವನ್ನ ಆಚರಣೆ ಮಾಡಿಕೊಂಡ ಈ RSS 100 ವರ್ಷ ಕಳೆದ್ರೂ ಕೂಡ ಇನ್ನೂ ಕೂಡ ರಿಜಿಸ್ಟರ್ ಮಾಡ್ಕೊಂಡಿಲ್ಲ. ಇದು ದೇಶದ ಸಂವಿಧಾನವನ್ನ ಮತ್ತು ಕಾನೂನನ್ನ ಪಾಲಿಸಿಲ್ಲ ಅನ್ನೋದು ತೋರಿಸುತ್ತೆ. ಆ ಸಂದೇಶವನ್ನ ನೀಡಿದೆ. ಇಲ್ಲಿವರೆಗೂ ಕೂಡ ಈ ಕಾನೂನನ್ನ ಈ RSS ಪಾಲಿಸಿಲ್ಲ. BK Hariprasad ಅವರು ಕೂಡ ನೋಂದಣಿ ಆಗದೆ ಇರೋ ಇದು ಭೂಗತ ಸಂಘಟನೆ ಅಲ್ವಾ ಅಂತ ಕೇಳಿದ್ದಾರೆ. ನಾವು ದೇಶ ಸೇವೆ ಮಾಡ್ತೀವಿ, ನಾವು ದೇಶಭಕ್ತರು ಅಂತ ಹೇಳ್ಕೊಳ್ಳೋ ಇವರುಗಳು ದೇಶದ ಕಾನೂನನ್ನೇ ಪಾಲಿಸ್ತಿಲ್ವಲ್ಲ? ಕಾನೂನು ಪಾಲನೆ ಜೊತೆಗೆ ದೇಶ ಸೇವೆ ಮಾಡಬಹುದಲ್ವಾ? ಯಾಕೆ ಇಷ್ಟು ವರ್ಷ ಕಳೆದ್ರು ನೋಂದಣಿಯನ್ನ RSS ಮಾಡ್ಕೊಂಡಿಲ್ಲ? ಇವರುಗಳು ಎಲ್ಲವೂ ಕೂಡ ಒಳ್ಳೆಯ ಕೆಲಸ ಮಾಡ್ತಾ ಇದ್ರೆ ನೋಂದಣಿ ಮಾಡಿಕೊಂಡು ಮಾಡೋದಕ್ಕೆ ಸಮಸ್ಯೆ ಏನು? ಹೀಗೆ ಇವರ ತರಹಾನೇ ನೋಂದಣಿ ಆಗದೆ ಇರೋ ಇನ್ನೂ ಕೆಲವು ಸಂಘಟನೆಗಳು ಈ ರೀತಿ ಪಥಸಂಚಲನ ಸೇರಿದಂತೆ ಇನ್ನಿತರ ಆಕ್ಟಿವಿಟಿಗಳಿಗೆ ಅನುಮತಿಯನ್ನ ಕೇಳಿದ್ರೆ ನೀಡಬೇಕಾಗುತ್ತೆ. ಹಾಗಾಗಿ ದೇಶ ಸೇವೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳೋ ಈ RSS ನೋಂದಣಿ ಮಾಡ್ಕೊಳ್ಳೋದಕ್ಕೆ ಏನು ಸಮಸ್ಯೆ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.